ನನಗೆ ಒಂದು ಆಸೆ ಅಂತ ಹೇಳಿದ್ರೆ ಜನಸ್ನೇಹಿ ಸಂಸದನಾಗಿರಬೇಕು ಅಂತ ಒಂದು ಆಸೆ. ಜನರಿಗೆ ಯಾವಾಗಲೂ ಜನರ ಕೈಗೆ ಸಿಗಬೇಕು ಅನ್ನೋ ಒಂದು ಆಗಬೇಕು ಅಂತ ಒಂದು ಆಸೆ ಇಟ್ಕೊಂಡಿದ್ದೆ ಚುನಾವಣೆ ಸಂದರ್ಭದಲ್ಲೂ. ಪ್ರಾಮಾಣಿಕವಾಗಿ ಅದನ್ನು ಮಾಡುವಂಥ ಕೆಲಸವನ್ನು ನಾನು ಮಾಡ್ತೀನಿ. ಕರೆ ಎತ್ತು ಫೋನ್ ಮುಖಾಂತರ ಕಾಲ್ ರಿಸೀವ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತದೆ. ಯಾಕಂತೇಳಿದರೆ ಕಾಲ್ ಬರ್ತಾನೆ ಇರ್ತವೆ. ಈಗಲೂ ಇಲ್ಲಾಂದ್ರೆ ಒಂದು ಮೂವತ್ತು ನಲ್ವತ್ತು ಫೋನ್ ಬರ್ತಾನೆ ಇರ್ತವೆ. ಅದು ಒಂದರಲ್ಲಿ ನಾನು ಸ್ವಲ್ಪ ಎಡವ್ಬೋದು. ಮುಂದಕ್ಕೂ ಸಹ ಅದನ್ನು ನಾನು ಹಂಡ್ರೆಡ್ ಪರ್ಸೆಂಟ್ ನಾನು ಗ್ಯಾರಂಟಿ ಕೊಡೋಕ್ಕಾಗಲ್ಲ. ಯಾಕಂದರೆ ನಾನು ಇರೋದು ಹೇಳ್ಬೇಕಾಗ್ತದೆ. ನಾನು ಈಗ ಒಂದು ಸಭೆ ಮಾಡ್ತಿರ್ತೀನಿ, ಫೋನ್ಗಳು ಬರ್ತಾ ಇರ್ತವೆ. ನಾನು ಮತ್ತೆ ಕಾರಲ್ಲಿ ಕೂತ್ಕೊಂಡು ಮಾಡ್ಬೇಕಾದ್ರೆ ಒಂದಷ್ಟು ವೆಯ್ಟಿಂಗ್ಸ್ ಕಾಲ್ ಮತ್ತೆ ಬರ್ತವೆ. ಕರೆ ವಿಷಯದಲ್ಲಿ ಮಾತ್ರ ಎಲ್ಲರೂ ಸ್ವಲ್ಪ ಸಹಕಾರ ಕೊಡಬೇಕು. ಈಗ ತಾನೇ ನಾನು ಸಹ ನಮಗೆ ಕಾರ್ಯವ್ಯಾಪ್ತಿಗೆ ಏನೇನು ಬರ್ತದೆ ಅಂತ ತಿಳ್ಕೊತಾ ಇದ್ದೀನಿ. ನನಗೆ ಬರುವಂತಹ ಏನೇನು ಅಧಿಕಾರಿಗಳು ಬರ್ತಾರೆ ಅದನ್ನೆಲ್ಲ ಮಾಡೋ ಕೆಲಸ ಮಾಡ್ತೀನಿ. ಜೊತೆಗೆ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ವಾರದಲ್ಲಿ ಕನಿಷ್ಠ ಒಂದು ಮೂರು ಬಾರಿನಾದರೂ, ಎರಡರಿಂದ ಮೂರು ಬಾರಿ ಆದರೂ ಜಿಲ್ಲಾಧಿಕಾರಿಗಳ ಕಚೇರಿ, ಈಗ ಹೊಳೆ ನರಸೀಪುರಕ್ಕೆ ನಾನು ಪಾಪ ಸಕಲೇಶ್ಪುರದಿಂದ ಬರಬೇಕು, ಕಡೂರಿಂದ ಬರಬೇಕು ಜನ ಅಂತ ಹೇಳಿದ್ರೆ ಕಷ್ಟ ಆಗ್ತದೆ. ಹಾಗಾಗಿ ಕಡೂರಲ್ಲೇ ಒಂದು ಸಬ ಒಂದು ಸಪ್ರೇಟ್ ಕಚೇರಿ ಮಾಡಲಿಕ್ಕೆ ನಾನು ತಹಶೀಲ್ದಾರ್ ಅವ್ರಿಗೂ ಸೂಚನೆಯನ್ನು ಕೊಟ್ಟಿದ್ದೀನಿ. ಇನ್ನು ಹಾಸನಕ್ಕೆ ಬಂದರೆ ಹೊಳೆ ನರಸೀಪುರಕ್ಕೆ ಹೆಚ್ಚಾಗಿ ಹಾಸನದಲ್ಲಿ ಇರಬೇಕು ಅಂತ ನಾನು ತೀರ್ಮಾನ ಮಾಡಿದ್ದೀನಿ. ಹಾಗಾಗಿ ಜಿಲ್ಲಾಧಿಕಾರಿಗಳ ಕಚೇರಿ ವಾರದಲ್ಲಿ ಒಂದು ಎರಡು ಬಾರಿ ಜನರ ಒಂದು ಬಳಿಗೆ ಹೋಗುವಂಥ ಕೆಲಸ, ಜೊತೆಗೆ ಪಂಚಾಯಿತಿವಾರು ಹೋಗ್ಬೇಕಂತ ಒಂದು ತೀರ್ಮಾನ ಮಾಡ್ಕೊಂಡಿದ್ದೀನಿ. ಅದು ಶೀಘ್ರದಲ್ಲೇ ಅದು ದಿನಾಂಕಗಳನ್ನ ಹೇಳ್ತೀವಿ. ಫಸ್ಟ್ ತಾಲೂಕು ಮಟ್ಟದ ಅಧಿಕಾರಿಗಳನ್ನ ಸಭೆ ನಡೆಸಿ, ಆಮೇಲೆ ಗ್ರಾಮ ಪಂಚಾಯತ್ವಾರು ನಮ್ಮ ನರೇಗಾ, ಜಲ್ ಜೀವನ್ ಮಿಷನ್ ಆಗಿರ್ಬೋದು, ಇಂದಿರಾ ಎ ವೈನ ಮನೆಗಳ ಸಮಸ್ಯೆಗಳಾಗಿರ್ಬೋದು, ಅದನ್ನೆಲ್ಲ ಮುಂದಿನ ದಿನಗಳಲ್ಲಿ ಪ್ರ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಹೋಗಿ ಕೆಲಸವನ್ನು ಮಾಡ್ತೀನಿ. ಒಂದು ಬೇಜಾರು ಅಂತ ಹೇಳಿದ್ರೆ, ನಮಗೂ ಸಹ ನಮ್ಮದೇ ಆದ ಸರ್ಕಾರ ಬಂದಿದ್ದರೆ ಒಂದು ಇನ್ನೂ ಅಭಿವೃದ್ಧಿಗೆ ಪುಷ್ ಕೊಡೋಕ್ಕೆ ಚೆನ್ನಾಗಿರ್ತಿತ್ತು. ಆದರೆ ಆದರೂ ಸಹ ಎನ್ ಡಿ ಎ ಸರ್ಕಾರ ಇದೆ, ಅವರ ಸಕಾರಾತ್ಮಕವಾಗಿ ಸ್ಪಂದಿಸ್ತಾರೆ ಅಂತ ನಾನು ಸಹ ಭಾವಿಸಿದ್ದೀನಿ. ಯಾಕಂದರೆ ಇನ್ನೂ ಸಹ ಮೊದಲನೇ ಸ ಸಭೆ ಸೆಷನ್ ಸಹ ನಾವು ಇನ್ನೂ ಅಟೆಂಡ್ ಮಾಡಿಲ್ಲದೆ ಇರೋದ್ರಿಂದ ಗೊತ್ತಾಗ್ತದೆ ಮುಂದಿನ ದಿನಗಳಲ್ಲಿ ಸರ್ಕಾರ ಹೇಗೆ ನಮಗೆ ಸ್ಪಂದಿಸ್ತದೆ ಆಡಳಿತ ಪಕ್ಷದ ಅಂತ. ಅದು ಆದರೂ ನನಗೆ ಅಂತೂ ಭರವಸೆ ಇದೆ, ನೂರಕ್ಕೆ ನೂರು ನನಗೆ ಸ್ಪಂದಿಸ್ತದೆ. ಜಿಲ್ಲೆಯ ಸರ್ವತೋಮುಖ ಅಭಿವೃದ್ಧಿಗೆ ನಾನು ಎಲ್ಲ ಒಗ್ಗೂಡಿಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ಬಿಟ್ಟರೆ ನನ್ನ ಜನ ಒಂದು ಬದಲಾವಣೆ ಬಯಸಿ ಮಾಡಿದ್ದಾರೆ. ಅದಕ್ಕೆ ಜನಕ್ಕೆ ತುಸಿ ಬರೆದುವಂಥ ಕೆಲಸ ನಾನು ಮಾಡಬೇಕಾಗ್ತದೆ. ಯಾಕಂತೇಳಿದ್ರೆ ತುಂಬ ಭರವಸೆ ಇಟ್ಕೊಂಡಿದ್ದಾರೆ. ನಾನದು ಎಲ್ಲಿ ಹೇಳಕ್ಕೆ ತೀರ್ಲಾರ್ದು. ಪಾಪ ಜನ ರಸ್ತೆ ಚರಂಡಿ ಅಂತ ಬರ್ತಾರೆ. ನನ್ನ ಅನುದಾನದ ಪರಿಮಿತಿಯಲ್ಲಿ ಏನೇನು ಮಾಡ್ಬೋದು ಅನ್ನೋದು ಒಂದು ಮಾಡ್ತೀನಿ. ಜೊತೆಗೆ ನಮಗೆ ರಾಜ್ಯ ಸರ್ಕಾರ ನಮ್ಮ ಪಕ್ಷ ನಮ್ಮ ಸರ್ಕಾರವೇ ಇರೋದ್ರಿಂದ ನಮಗೊಂದೊಂದು ಸ್ವಲ್ಪ ಅದೊಂದು ಎಲ್ಲೋ ಒಂದು ಕಡೆ ಒಂದು ಸಮಾಧಾನ ನಮಗೆ ಸರ್ಕಾರ ಇರೋದ್ರಿಂದ ಇನ್ನೊಂದು ಸ್ವಲ್ಪ ಏನಾದರೂ ಮಾಡ್ಬೋದು ಅನ್ನೋದು. ಅದನ್ನೆಲ್ಲ ಕೆಲಸವನ್ನು ಮಾಡೋ ಜೊತೆಗೆ ನಿಮ್ಮೆಲ್ಲರ ಸಹಕಾರ ನನಗೆ ಅತ್ಯಗತ್ಯ. ನೀವು ಮಾಧ್ಯಮ, ನಿಮಗೆ ಸಲಹೆ ನನಗೆ ನಿಮ್ಮ ಎಲ್ಲರಿಗಿಂತ ಹೆಚ್ಚಾಗಿ ನಿಮ್ಮ ಸಲಹೆ ನನಗೆ ಮುಖ್ಯ, ಸಾರ್ವಜನಿಕರ ಸಲಹೆ ಮುಖ್ಯ. ನಾನು ಮುಂದಿನ ದಿನಗಳಲ್ಲಿ ಮಾಧ್ಯಮ ಮುಂದೆ ಒಂದು ನಮ್ಮ ಇವ್ರಿಗೂ ಹೇಳಿದ್ದೀನಿ, ನಮ್ಮ ಸೋಷಿಯಲ್ ಮೀಡಿಯಾ ಟೀಮ್ ಅವ್ರಿಗೂ ಸಲಹೆ ಅಂತಲೇ ಒಂದು ಒಂದು ಆರ್ಗನೈಸೇಷನ್ ಥರ ಮಾಡಿ ಏನು ಮಾಡ್ಬೋದು ಹಾಸನ ಜಿಲ್ಲೆಗೆ, ಹಾಸನ ಕ್ಷೇತ್ರ ಏನು ಮಾಡ್ಬೋದು ಅನ್ನೋದೊಂದು ಪಬ್ಲಿಕ್ಕಿಂದ ಒಂದು ಒಪಿನಿಯನ್ ತಗೊಳ್ಳಿದ ಒಂದು ಪ್ರೋಗ್ರಾಮ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಅದನ್ನು ನಮ್ಮೆಲ್ಲ ಉನ್ನತ ಮಟ್ಟದ ಅಧಿಕಾರಿಗಳನ್ನ ಚರ್ಚಿಸಿ ಈ ಥರ ಮಾಡಿದ್ರೆ, ಈ ಕಾರ್ಯಕ್ರಮ ಮಾಡಿದ್ರೆ ಏನಾಗ್ಬೋದು, ನಮಗೇನು ಬೇಕಾಗ್ಬೋದು ಅನ್ನೋದನ್ನೆಲ್ಲ ಚರ್ಚಿಸಿ ಅದು ಒಂದು ಈಗ ಹೇಗೆ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು ಬ್ರ್ಯಾಂಡ್ ಬ್ಯಾಂಗ್ಳೂರ್ ಅಂತ ಒಂದು ಮಾಡಿ ಏನು ಮಾಡ್ಬೋದು ಬೆಂಗಳೂರು ನಗರಕ್ಕೆ ಮುಂದಿನ ದಿನಗಳಲ್ಲಿ, ಒಂದು ಆ್ಯಕ್ಷನ್ ಪ್ಲ್ಯಾನ್ ಏನು ಇಷ್ಟು ವರ್ಷಕ್ಕೆ ಈ ಆ್ಯಕ್ಷನ್ ಪ್ಲ್ಯಾನ್ ರೆಡಿ ಮಾಡ್ಬೋದು ಅಂತ ಮಾಡಿದ್ದಾರೆ. ಅದೇ ರೀತಿ ಆ ಮಟ್ಟಕ್ಕೆ ಆಗದೆ ಹೋದರೆ ಒಂದು ಹಂತದಲ್ಲಿ ಏನು ಮಾಡ್ಬೋದು ನಮ್ಮ ಹಾಸನಕ್ಕೆ ಒಂದು ಬ್ರ್ಯಾಂಡ್ ಹಾಸನ ಅಂತ ಮಾಡಬೇಕು ಅನ್ನೋದೊಂದು ನಮ್ಮ ಆಸೆ ಇದೆ. ನೂರಾರು ಆಸೆಗಳಿದೆ, ಅದರಲ್ಲಿ ಪ್ರಾಮಾಣಿಕವಾಗಿ ಈಡೇರಿಸುವಂಥ ಕೆಲಸವನ್ನು ನಾನು ಮಾಡ್ತೀನಿ. ಒಂದು ದೂರದೃಷ್ಟಿ ಇಟ್ಕೊಂಡು ಕೆಲಸ ಮಾಡುವಂಥವ್ನು ನಾನು. ಮತ್ತು ಯಾವುದೇ ರೀತಿ ಜಂಬ ದರ್ಪ ದುರಂಕಾರ, ಈಗ ನಾನು ಗೆದ್ದಿದ್ದೀನಿ ಅಂತ ಒಂದು ದರ್ಪ ತೋರಿಸೋದಾಗಿರ್ಬೋದು, ಗೆದ್ದಿದ್ದೀನಿ ಅಂತ ಜನದ ಕೈಗೆ ಸಿಗದೆ ಆಗಿರ್ಬೋದು, ಆಗ ನಾನು ಕೊಟ್ಟಿರೋ ಭರವಸೆಯನ್ನು ಸುಳ್ಳು ಮಾಡಿಲ್ಲದೆ ಇರ್ಬೋದು, ಅದು ಯಾವುದೂ ನಾನು ಮಾಡಲ್ಲ. ಆ ಭರವಸೆ, ನಂಬಿಕೆ, ಪ್ರೀತಿ, ವಿಶ್ವಾಸ ಜನ ನನ್ನ ಮೇಲೆ ಇಡಲಿ, ಮುಂಚೆ ಹೇಗಿಟ್ಟು ನನ್ನ ಆಶೀರ್ವಾದ ಮಾಡಿದರೆ ಅದೇ ರೀತಿ ಮುಂದೆನೂ ಇಡಲಿ ಅಂತ ಮಾಧ್ಯಮ ಮುಖಾಂತರ ನಾನು ಎಲ್ಲರನ್ನೂ ಕೇಳ್ಕೊತ, ಇನ್ನು ನಿಮ್ಮ ಹೇಳಿ ಮತ್ತೆ ಹೇಳ್ದಂಗೆ ನಿಮ್ಮೆಲ್ಲರ ಸಲಹೆ ಸೂಚನೆ ನನಗೆ ಬೇಕಾಗ್ತದೆ. ನಗರದಲ್ಲಿ ಏನೇನು ಸಮಸ್ಯೆಗಳಾಗ್ತಿದೆ ಅನ್ನೋದು ನೀವೆಲ್ಲ ಎತ್ತಿ ಹಿಡಿದ್ರೆ ಪತ್ರಿಕಾ ಮಾಧ್ಯಮದವರು ಅದನ್ನು ಸಹ ನೋಡಿ ಒಂದು ಕಾರ್ಯಚಟುವಟಿಕೆ ಇನ್ನೂ ಹೆಚ್ಚು ಮಾಡುವಂಥ ಕೆಲಸ ನಾನು ಮಾಡ್ಬೋದು.